ಏನೂ ಪ್ರಯೋಜನವಾಗಲಿಲ್ಲ. ಆಕೆ ಒಂದೇ ಸಮನೆ ಅಳತೊಡಗಿದಳು. ಅಯ್ಯೋ, ಈ ಪ್ರಪಂಚದಲ್ಲಿ ನನ್ನವರು ಅಂತ ಹೇಳಿಕೊಳ್ಳುವುದಕ್ಕೆ ಯಾರೂ ಇಲ್ಲ ನನಗೆ. ನಾನು ಯಾರನ್ನು ನನ್ನವರು ಅಂತ ಕರೆಯಲಿ? ನನ್ನ ತಂದೆಯನ್ನು ನೋಡಿದರೆ ಎರಡನೇ ಮದುವೆ ಮಾಡಿಕೊಂಡು ಬಿಟ್ಟಿದ್ದಾನೆ. ಅವನಿಗೆ ನನ್ನ ಕಡೆ ಲಕ್ಷ್ಯವೇ ಇಲ್ಲ. ಇನ್ನು ನನ್ನ ಗಂಡನ ಮನೆಯವರೋ ವೈರಿಗಳು ಎಂದು ಏನೇನೋ ಹೇಳುತ್ತಾ ರೋದಿಸಿ ಗೋಳಾಡಿದಳು. ಶ್ರೀಮಾತೆಯವರೇ ಸಾಕ್ಷಾತ್ತಾಗಿ ನಿಂತು ಸಮಾಧಾನ ಮಾಡುತ್ತಿದ್ದಾರೆ. ಆದರೂ ನಳಿನಿ ಗೋಳಿಡುತ್ತಿದ್ದಾಳೆ. ತನ್ನವರೆಂಬುದು ಯಾರೂ ಇಲ್ಲ ಈ ಪ್ರಪಂಚದಲ್ಲಿ ಎಂದು. ರಾತ್ರಿ ಊಟಕ್ಕೆ ಹೊತ್ತಾಯಿತು. ನಳಿನಿಯ ಆಕ್ರಂದನ ಹಾಗೆಯೇ ನಡೆದಿತ್ತು. ಅವಳ ಅವಿವೇಕದ ಗೋಳನ್ನು ಕೇಳಿ ಕೇಳಿ ಮನೆಯವರಿಗೆಲ್ಲ ತಲೆ ಚಿಟ್ಟು ಹಿಡಿದು ಬಿಟ್ಟಿತ್ತು. ಆಗ ಅವರೆಲ್ಲ ಸೇರಿ ಇವಳಿಗೊಂದು ಸರಿಯಾದ ಪಾಠ ಕಲಿಸಬೇಕೆಂದು ಯೋಚಿಸಿ ಅವಳನ್ನು ಅವಳ ಪಾಡಿಗೆ ಹೊರಗೆ ಬಿಟ್ಟು ತಾವು ಬಾಗಿಲು ಜಡಿದು ಮಲಗಿಕೊಳ್ಳಲು ನಿರ್ಧರಿಸಿದರು. ಹಾಗೆಯೇ ಶ್ರೀಮಾತೆಯವರಿಗೂ ಸೂಚನೆ ಕೊಟ್ಟರು. ಅವರೇನಾದರೂ ಅವಳ ವಿಷಯದಲ್ಲಿ ಕರುಣೆ ತೋರಿ ಬಾಗಿಲು ತೆರೆದಿರಲಿ ಎಂದು. ಸರಿ, ಎಲ್ಲರೂ ಊಟ ಮುಗಿಸಿದರು. ತಮ್ಮ ತಮ್ಮ ಕೋಣೆ ಸೇರಿ ನಿದ್ರೆ ಮಾಡಿದರು. ಆದರೆ ತಾಯಿ ಕರುಳು ಎಷ್ಟು ಹೊತ್ತು ನಡೆದೀತು? ಸುಮಾರು ಮಧ್ಯರಾತ್ರಿಯ ಹೊತ್ತಿಗೆ ಶ್ರೀಮಾತೆಯವರ ಕೋಣೆಯ ಬಾಗಿಲು ತೆರೆದುಕೊಂಡಿತು. ಅವರು ಹೊರಬಂದು ಕನಿಕರದಿಂದ ಮೃದುವಾಗಿ ಮಾತನಾಡಿಸಿದರು. ಯಾಕಮ್ಮ ನಳಿನಿ, ಹೊರಗಡೆ ಚಳಿಯಲ್ಲಿ ಸುಮ್ಮನೆ ನರಳುತ್ತಿದ್ದೀಯಾ? ಎದ್ದೇಳು, ಒಳಗೆ ಬಂದು ಮಲಗಿಕೋ. ಇಷ್ಟೊತ್ತಿಗಾಗಲೇ ಅವಳು ಯಾರಾದರೂ ಬಾಗಿಲು ತೆರೆದು ಒಳಗೆ ಕರೆದರೆ ಸಾಕು ಎಂಬ ಸ್ಥಿತಿಗೆ ಬಂದು ಬಿಟ್ಟಿದ್ದಳು. ಈಗ ಕರೆದ ತಕ್ಷಣ ಮರುಮಾತಿಲ್ಲದೆ ಒಳಗೆ ಬಂದು ಮಲಗಿಕೊಂಡಳು. ಸ್ನಾನವೂ ಇಲ್ಲ, ಬಟ್ಟೆ ಬದಲಾಯಿಸಲೂ ಇಲ್ಲ. ಹೊರಗಡೆಯ ಕೊರೆಯುವ ಚಳಿಯಲ್ಲಿ ಅವಳ ಮೈಲಿಗೆಯೆಲ್ಲ ಓಡಿ ಹೋಗಿತ್ತು. ಅವಳ ಅವ್ಯವಸ್ಥೆಯನ್ನು ಕಂಡು ಶ್ರೀಮಾತೆಯವರು ತಮ್ಮಷ್ಟಕ್ಕೆ ಹೇಳಿಕೊಂಡರು. ಅಯ್ಯೋ ಪಾಪ, ನಳಿನಿ ಮಗುವಿನ ಹಾಗೆ ಚಿಕ್ಕವಳಲ್ಲವೇ, ತಿಳಿವಳಿಕೆ ಸಾಲದು, ಆದ್ದರಿಂದ ಕೋಪಿಸಿಕೊಳ್ಳುತ್ತಾಳೆ, ಮತ್ತೆ ಕಷ್ಟಪಡುತ್ತಾಳೆ.